ನಮಸ್ಕಾರ ಸ್ನೇಹಿತರೆ, ಮಾಜಿ ಸಚಿವ ಹಾಗೂ ಬಾಗಲಕೋಟೆ MLA ಆದ HY Meti ಅವರು ಇಂದು ಪಂಚಭೂತಗಳಲ್ಲಿ ವಿಲೀನರಾದರು. ಇನ್ನು ಅವರ ಅಂತ್ಯಕ್ರಿಯೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಕ್ತಿಗಳು ಪಾಲ್ಗೊಂಡಿದ್ರು. ಇನ್ನು ಅಂತ್ಯಕ್ರಿಯೆ ಬಳಿಕ HY Meti ಅಶ್ಲೀಲ ವಿಡಿಯೋದಲ್ಲಿ ಸಿಕ್ಕಾಕೊಂಡಿದ್ದ ಸಂತ್ರಸ್ತೆ ವಿಜಯಲಕ್ಷ್ಮಿಯವರು ಮೇಟಿಯವರ ಬಗ್ಗೆ ಶಾಕಿಂಗ್ ಹೇಳಿಕೆಗಳನ್ನ ನೀಡಿದ್ದಾರೆ. ಅಸಲಿಗೆ ಮೇಟಿರವರು ವಿಜಯಲಕ್ಷ್ಮಿಯವರನ್ನ ಮೊದಲು ಭೇಟಿಯಾಗಿದ್ದು ಎಲ್ಲಿ, ಅವರನ್ನ ಮೋಸ ಮಾಡಿದ್ದು ಯಾಕೆ, ಮೇಟಿ ಅವರ ಹೆಂಡತಿ ಮಕ್ಕಳಿಗೆ ಈ ವಿಷಯ ಗೊತ್ತಿತ್ತಾ? ಇನ್ನು HY Meti ಮಾಡಿಬಿಟ್ಟಿರೋ ಒಟ್ಟು ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಈ ಎಲ್ಲ ಸಂಪೂರ್ಣ ವಿವರವನ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಇನ್ನು ಅದಕ್ಕೂ ಮುನ್ನ ಮೇಟಿಯಿಂದ ದೌರ್ಜನ್ಯಕ್ಕೆ ಒಳಗಾಗಿದ್ದ ಸಂತ್ರಸ್ತೆಗೆ ನ್ಯಾಯ ಸಿಗಲಿ ಹಾಗೂ ಮೇಟಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಕೋರೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಓಂ ಶಾಂತಿ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಿನ್ನೆಯಷ್ಟೇ HY Meti ಅವರು ನಿಧನ ಹೊಂದಿದ್ರು. ನಿಧನ ಹೊಂದಿದ ಬಳಿಕ ಮೇಟಿ ಅವರ ಹಳೆಯ ಕರ್ಮಕಾಂಡಗಳ ವಿಡಿಯೋಗಳು ಈಗ ವೈರಲ್ ಆಗುತ್ತಿವೆ. ಅಸಲಿಗೆ ಸಿದ್ದರಾಮಯ್ಯನವರ ಆಪ್ತರಾಗಿದ್ದ ಮೇಟಿಗೆ ಏನಾಗಿತ್ತು, ಇವರ ಹಿನ್ನೆಲೆಯಾದ್ರೂ ಏನು ನೋಡೋಣ ಬನ್ನಿ. HY Meti Hullappa Yamanappa Meti 1946ರಲ್ಲಿ ಬಾಗಲಕೋಟೆಯಲ್ಲಿ ಜನಿಸಿದ್ರು. ಇನ್ನು ಇವರು ಕುರುಬ ಸಮುದಾಯಕ್ಕೆ ಸೇರಿದವರು. ಇವರ ತಂದೆ ವ್ಯವಸಾಯವನ್ನ ಮಾಡ್ತಿದ್ರು. ಇನ್ನು ಸ್ಕೂಲ್ಗೆ ಹೋಗಿ 8ನೇ ಕ್ಲಾಸ್ಗೆ ತಮ್ಮ ವಿದ್ಯಾಭ್ಯಾಸ ನಿಲ್ಲಿಸಿಬಿಟ್ರು. ಆದರೆ ಆಗಿನಿಂದಲೂ ಸಹ ಮೇಟಿಯವರಿಗೆ ರಾಜಕೀಯದಲ್ಲಿ ತುಂಬಾನೇ ಆಸಕ್ತಿ ಇತ್ತು. ಅದಕ್ಕಾಗಿ ಜನತಾದಳ ಪಕ್ಷದ ಮೂಲಕ ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಟ್ರು. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. 1989ರಲ್ಲಿ ಗೂಳೇದ ಗುಡ್ಡದಿಂದ ಮೊದಲ ಬಾರಿಗೆ ಶಾಸಕರಾದರು. ಇನ್ನು ಮತ್ತೆ 1994ರಲ್ಲಿ ಅದೇ ಕ್ಷೇತ್ರದಿಂದ ಜನತಾದಳದಿಂದ ಗೆದ್ರು. ಆದರೆ 1999ರಲ್ಲಿ SM ಕೃಷ್ಣರವರು ಮುಖ್ಯಮಂತ್ರಿಯಾದಾಗ ಮೊದಲ ಬಾರಿಗೆ HY ಮೇಟಿಯವರು ಚುನಾವಣೆಯಲ್ಲಿ ಸೋತು ಹೋದ್ರು. ಇನ್ನು ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕೂಡ ಜನತಾದಳದಲ್ಲಿದ್ದರು. ಇಬ್ಬರು ಕುರುಬ ಸಮುದಾಯಕ್ಕೆ ಸೇರಿದ ಕಾರಣ ತುಂಬಾನೇ ಆಪ್ತರಾಗಿಬಿಟ್ರು. ಇವರು ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರ ಜೊತೆ ಆಪ್ತರಾಗಿದ್ರು ಅಂತಂದ್ರೆ, ಸಿದ್ದರಾಮಯ್ಯನವರು JDS ಪಕ್ಷವನ್ನ ತೊರೆದು ಕಾಂಗ್ರೆಸ್ಗೆ ಬಂದಾಗ HY Meti ಅವರು ಕೂಡ JDS ಅನ್ನ ತೊರೆದು ಕಾಂಗ್ರೆಸ್ ಸೇರಿಕೊಂಡ್ರು. ಈ ಮೂಲಕ ಮೇಟಿ ಅವರು ಸಿದ್ದರಾಮಯ್ಯನವರಿಗೆ ರಾಮನಿಗೆ ಹನುಮಂತನಿದ್ದಂತೆ ಬಂಟರಾಗಿ ಉಳಿದುಕೊಂಡ್ರು. ಇನ್ನು 2008ರಲ್ಲಿ ಕ್ಷೇತ್ರ ಮರು ವಿಂಗಡಣೆಯಾಯಿತು. ಗೂಳೇದಗುಡ್ಡ ಕ್ಷೇತ್ರ ಹೋಗಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಆಯಿತು. ಈ ಸಂದರ್ಭದಲ್ಲಿ ಬಾಗಲಕೋಟೆಯಿಂದ ಸ್ಪರ್ಧಿಸಿದ HY Meti ಅವರು ಹೀನಾಯವಾಗಿ ಸೋತು ಮುಖಭಂಗವನ್ನ ಅನುಭವಿಸಿದ್ರು. ಆಗ ಯಡಿಯೂರಪ್ಪನವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ರು.
ಇನ್ನು 2013ರಲ್ಲಿ ಬಾಗಲಕೋಟೆಯಿಂದ ಮತ್ತೆ ಸ್ಪರ್ಧಿಸಿ ಗೆದ್ದರು. ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿದ್ರು. ಆಗ ಸಿದ್ದರಾಮಯ್ಯನವರ ಶಿಷ್ಯರಾದ HY Meti ಅವರಿಗೆ ಸಿದ್ದರಾಮಯ್ಯನವರು ಕೊಟ್ಟಿದ್ದ ಮಾತನ್ನ ಉಳಿಸಿಕೊಂಡ್ರು. ಅದೇನಪ್ಪಾ ಅಂತಂದ್ರೆ HY Meti ಅವರನ್ನ ಅಬಕಾರಿ ಸಚಿವರನ್ನಾಗಿ ಮಾಡಿದ್ರು. ಇನ್ನು HY Meti ಅವರು ಕೂಡ ಮಿನಿಸ್ಟರ್ ಆದ ಮೇಲೆ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ರು. ಅದೇ ಸಂದರ್ಭದಲ್ಲಿ ಮೇಟಿ ಅವರದ್ದು ಎನ್ನಲಾದ ಒಂದು ರಾಸಲೀಲೆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಆದ್ರೆ ಮೇಟಿ ಅವರು ಅದರಲ್ಲಿರೋದು ನಾನಲ್ಲ ಅಂತ ಖಡಾಖಂಡಿತವಾಗಿ ವಾದಿಸಿದ್ರು. ಆದ್ರೆ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರಿಗೆ ಮುಜುಗರ ಆಗಬಾರದು ಎಂದು ಅವರ ಸಲಹೆಯಂತೆ ಮೇಟಿ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಆಗ ಒಂದು CID ತನಿಖೆ ಮಾಡುವಂತೆ ಸಿದ್ದರಾಮಯ್ಯನವರು ಆದೇಶವನ್ನ ಕೊಟ್ರು. CID ತನಿಖೆಯ ಬಳಿಕ ಅದರಲ್ಲಿ ಬಂದ ವರದಿ ಏನಪ್ಪಾ ಅಂತಂದ್ರೆ, ಆ ವಿಡಿಯೋದಲ್ಲಿ ಇರುವುದು ಮೇಟಿ ಅವರಲ್ಲ, ಆ ವಿಡಿಯೋ ಎಡಿಟ್ ಮಾಡಲಾಗಿತ್ತು ಎಂದು ವರದಿ ಕೊಟ್ಟು ಮೇಟಿಗೆ ಕ್ಲೀನ್ ಚಿಟ್ ಅನ್ನ ನೀಡಲಾಗಿತ್ತು. ಆದ್ರೆ ವಿಡಿಯೋದಲ್ಲಿದ್ದ ಸಂತ್ರಸ್ತೆ ಹೆಸರು ಬಂದು ವಿಜಯಲಕ್ಷ್ಮಿ ಸರೂರು. ಈಕೆ ಬಾಗಲಕೋಟೆಯ ಆಯುಷ್ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸವನ್ನ ಮಾಡ್ತಿದ್ರು. ಇನ್ನು ಮೇಟಿಗೆ ಆಗ 2015ರಲ್ಲಿ 71 ವರ್ಷ ವಯಸ್ಸಾಗಿತ್ತು. ಮೇಟಿ ಅವರಿಗೆ ಆಗಾಗ ಬೆನ್ನು ನೋವು ಕಾಣಿಸಿಕೊಳ್ತಿತ್ತು. ಆಗ ಆಯುಷ್ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಅಲ್ಲಿ ಮೇಟಿ ಅವರಿಗೆ ವಿಜಯಲಕ್ಷ್ಮಿ ಅವರು ಪರಿಚಯವಾಗಿತ್ತು. ಪದೇ ಪದೇ HY Meti ಅವರು ವಿಜಯಲಕ್ಷ್ಮಿ ಅವರನ್ನ ನೋಡೋಕೆ ಅಂತಾನೆ ಆಸ್ಪತ್ರೆಗೆ ಹೋಗ್ತಿದ್ರು. ಅವರ ಭೇಟಿ ಹೋಗಿ ಸಲುಗೆ ಬೆಳೆಯಿತು. ಆನಂತರ ಮೇಟಿ ಅವರು ತಮ್ಮ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಹೋಗಿ ವಿಜಯಲಕ್ಷ್ಮಿ ಅವರ ಜೊತೆ ಏಕಾಂತದಲ್ಲಿ ಕಾಲವನ್ನ ಕಳೆದ್ರು ಎಂದು ಖುದ್ದು ವಿಜಯಲಕ್ಷ್ಮಿ ಅವರೇ ಹೇಳಿಕೊಂಡಿದ್ರು. ಇದಾದ ಬಳಿಕ ವಿಜಯಲಕ್ಷ್ಮಿ ಮತ್ತು ಮೇಟಿ ಅವರು ಅನೇಕ ಬಾರಿ ಗೆಸ್ಟ್ ಹೌಸ್ನಲ್ಲಿ ಏಕಾಂತದ ಸಮಯವನ್ನ ಕಳೆದಿದ್ದಾರೆ ಎಂದು ವಿಜಯಲಕ್ಷ್ಮಿ ಅವರೇ ಹೇಳ್ಕೊಂಡಿದ್ರು. ಅಷ್ಟೇ ಅಲ್ಲದೆ HY Meti ಅವರು ವಿಜಯಲಕ್ಷ್ಮಿ ಅವರಿಗೆ ಇಬ್ಬರೂ ಸಹ ಕುರುಬ ಸಮುದಾಯದವರೇ ಆಗಿರೋ ಕಾರಣ ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿದ್ರು ಎಂದು ವಿಜಯಲಕ್ಷ್ಮಿ ಅವರು ಹೇಳ್ತಾರೆ. ಆದ್ರೆ ಆಗ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರು ಹೇಳಿದ್ದೇನೆಂದ್ರೆ, ಮೇಟಿ ಅವರ ರಾಜಕೀಯ ಬೆಳವಣಿಗೆ ಸಹಿಸಿಕೊಳ್ಳಲಾಗದೆ ವಿರೋಧಿಗಳು ಈ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ, ನನ್ನ ಬೆಂಬಲ HY ಮೇಟಿಗೆ ಸದಾ ಇದ್ದೇ ಇರುತ್ತೆ ಅಂತ ಓಪನ್ ಆಗಿ ಹೇಳಿದ್ರು. ಇನ್ನು ಮೇಟಿ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದು ಕೂಡ ಸಿದ್ದರಾಮಯ್ಯನವರ ಸರ್ಕಾರವೇ ಹೊರತು ಯಾವುದೇ ಕೋರ್ಟ್ ಅಲ್ಲ. ಬಹುಶಃ ಇದೇ ಕಾರಣಕ್ಕೆ ಇರಬೇಕು 2018ರಲ್ಲಿ HY Meti ಅವರನ್ನು ಬಾಗಲಕೋಟೆ ಜನ ಚುನಾವಣೆಯಲ್ಲಿ 16,000 ಮತಗಳಲ್ಲಿ ಹೀನಾಯವಾಗಿ ಸೋಲಿಸಿ ಮನೆಗೆ ಕಳಿಸಿದ್ರು. ಆದರೂ ಕೂಡ ಮೇಟಿ ಛಲ ಬಿಡದೆ 2023ರಲ್ಲಿ ಅದೇ ಬಾಗಲಕೋಟೆಯಿಂದ ಮತ್ತೆ ಗೆದ್ರು.
ಇನ್ನು ನಿನ್ನೆಯಷ್ಟೇ ಕಿಡ್ನಿ ಸಮಸ್ಯೆ ಮತ್ತು ವೃದ್ಧಾಪ್ಯದ ಸಮಸ್ಯೆಗಳಿಂದ ಬಳಲುತ್ತಿದ್ದ 5 ಬಾರಿ ಶಾಸಕರಾಗಿದ್ದ HY Meti ಅವರು ಬೆಂಗಳೂರಿನ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸಂತ್ರಸ್ತೆ ವಿಜಯಲಕ್ಷ್ಮಿರವರು ಮಾತನಾಡಿದ್ದು, ನನ್ನ ನೋವಿಗೆ ದೇವರು ಈಗ ಉತ್ತರವನ್ನ ಕೊಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಆದರೆ ಹಲವರ ಪ್ರಕಾರ ವಿಜಯಲಕ್ಷ್ಮಿ ಅವರು ರಾಜಕೀಯದಲ್ಲಿ ಬೆಳೆಯೋದಕ್ಕೆ ಅಂತಾನೆ ಮೇಟಿ ಅವರನ್ನ ಈ ರೀತಿ ಉಪಯೋಗಿಸಿಕೊಂಡ್ರು ಎಂದು ಹೇಳಲಾಗ್ತಿದೆ. ಅದಕ್ಕಾಗಿಯೇ ವಿಜಯಲಕ್ಷ್ಮಿ ಅವರು ಪಕ್ಷೇತರರಾಗಿ ನಿಂತು ಚುನಾವಣೆಯಲ್ಲಿ ಕೂಡ ಸೋಲು ಅನುಭವಿಸಿದ್ರು. ಇನ್ನು HY Meti ಅವರು ಲಕ್ಷ್ಮೀಬಾಯಿ ಅನ್ನೋರನ್ನ ಮದುವೆಯಾಗಿದ್ರು. ಈ ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು. ಇನ್ನು ಇವರ ಇಬ್ಬರು ಮಕ್ಕಳು ಕೂಡ ರಾಜಕೀಯದಲ್ಲಿದ್ದಾರೆ. ಇನ್ನು ಆಸ್ತಿ ವಿಚಾರಕ್ಕೆ ಬರೋದಾದ್ರೆ, ಚುನಾವಣೆ ಸಂದರ್ಭದಲ್ಲಿ ಘೋಷಿಸಿಕೊಂಡ ಒಟ್ಟು ಆಸ್ತಿ 2018ರಲ್ಲಿ 8 ಕೋಟಿ 31 ಲಕ್ಷ ಎಂದು ಘೋಷಿಸಿಕೊಂಡಿದ್ರು. ಆದರೆ 2023ರಲ್ಲಿ ಅವರೇ ಘೋಷಿಸಿಕೊಂಡಿರೋದೇನೆಂದ್ರೆ 3 ಕೋಟಿ 49 ಲಕ್ಷ. ಅಂದ್ರೆ ಇವರ ಆಸ್ತಿ 5 ವರ್ಷಕ್ಕೆ 5 ಕೋಟಿ ಕಡಿಮೆ ಆಗಿದೆ. ಇದರಲ್ಲಿ 2 ಕೋಟಿ ರೂಪಾಯಿಯಷ್ಟು ಸಾಲಾನೇ ಇದೆ ಎಂದು ಘೋಷಿಸಿಕೊಂಡಿದ್ದಾರೆ. ಯಾವುದು ನಿಜ, ಯಾವುದು ಸುಳ್ಳು ಎಂಬುದು ನಿಮ್ಮ ಊಹೆಗೆ ಬಿಟ್ಟಿರೋದು. ಇನ್ನು ನಿಮಗೇನನ್ಸುತ್ತೆ? ಮೇಟಿಯವರ ರಾಸಲೀಲೆ ವಿಡಿಯೋದಲ್ಲಿ ಇದ್ದಿದ್ದು ಮೇಟಿ ಅವರೇನ ಅಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.